ಅಥವಾ ಹೋರಾಟಗಾರರೊಳಗಡೆ ಭಿನ್ನಾಭಿಪ್ರಾಯ ಬಂದು ಏನಾದ್ರು ದಾರಿ ತಪ್ಪ?
ಒಂದು ರಾಜಕಾರಣಿಗಳು ಸಂಪೂರ್ಣ ಇದ್ರೊಳಗ ಇನ್ವಾಲ್ವ್ ಆಗಿ ದಾರಿ ತಪ್ಪಿಸಿದ್ರು. ಆವಾಗ ಕೆಲವೊಂದು ರಾಜಕಾರಣಿಗಳ ಮಾತು ಕೇಳಿ ಹೋರಾಟಗಾರರು ಅವ್ರಿಗೆ ಕೂಡ್ಕೊಂಡು ಇಬ್ರು ಕೂಡ ದಾರಿ ತಪ್ಪಿಸಿದ್ರು.
ದಾರಿ ತಪ್ಪಿಸಿದ್ರು. ನರಗುಂದ ಅಂದ ತಕ್ಷಣ ನಮಗ ನೆನಪಾಗ್ತಕ್ಕಂಥದ್ದು ರೈತ ಬಂಡಾಯ. ಆ ನರಗುಂದ ಭಾಗದೊಳಗಡೆ ಇರ್ತಕ್ಕಂಥ ರೈತರು ಎಷ್ಟೊಂದು ಆತ್ಮವಿಶ್ವಾಸಿಗಳು ಮತ್ತು ಹೋರಾಟಗಾರರು ಅಂತಂದ್ರ, ಒಂದು ಹೆಜ್ಜೆ ಮುಂದಿಟ್ರು ಅಂದ್ರೆ ಹಿಂದೆ ಸರಿತಕ್ಕಂಥ ಮಾತ ಇಲ್ಲ. ಉದಾಹರಣೆಗೆ ಆಗ ನಡೆದಿರ್ತಕ್ಕಂಥ ರೈತ ಬಂಡಾಯದೊಳಗಡೆ ಅಸ್ತಿತ್ವದೊಳಗಡೆ ಇರ್ತಕ್ಕಂಥ ಸರ್ಕಾರವನ್ನೇ ಉರುಳಿಸ್ತಕ್ಕಂಥ, ಮುಂದೊಂದಿನ ಅಂಥದ್ದೊಂದು ನರಗುಂದ ಬಂಡಾಯ ಇನ್ನೊಂದು ಆಗ್ತಕ್ಕಂಥ ಸಾಧ್ಯತೆಗಳು ಈ ಹೋರಾಟದ ಮುಖಾಂತರ ಸಾಧ್ಯತೆ ಐತೇನೋ, ಏನ್ ಹೇಳ್ತೀರ?
ಒಂದು ತಮ್ಮ ಗಮನಕ್ಕೆ ನಾನು ಹೇಳಕ್ ಇಷ್ಟಪಡ್ತೇನೆ. ಈ ಒಂದು ಹೋರಾಟದಿಂದ ಏನು 1980ರೊಳಗೆ ಆಗಿರ್ತಕ್ಕಂಥ ಒಂದು ನರಗುಂದ ಬಂಡಾಯ, ಆ ಬಂಡಾಯವನ್ನು ಮಲಕ್ ಹಾಕೊಂಡ ನಾನು 2001 ದೀಪಾವಳಿ ಮರಿಪಾಟಿನ ದಿವಸ ಈ ಹೋರಾಟವನ್ನು ಹುಟ್ಟಾಕಿದೆ. ಇವತ್ತು 25 ವರ್ಷ ಗತಿಸಿದೆ, 25 ವರ್ಷ ಚಾಲೂ ಆಗಿದೆ. ಆವಾಗ ನಾನೇನು ಅನ್ಕೊಂಡೆ, ಅಕಸ್ಮಾತಾಗಿ ಹಿಂದಿನಂಗ ನರಗುಂದ ಬಂಡಾಯದಂಗ ಮರುಕಳಿಸ್ತಿ ಅಂದ್ರ ನಾನು ಒಳಗೆ ಹೋದ್ರೆ ಹೊರಗೆ ಬರುದಿಲ್ಲ. ಹಂಗಾದ್ರೆ ಏನ್ ಮಾಡ್ಬೇಕು ಅಂತ ಕೆಲವೊಂದು ಮಂದಿ ನಾನು ಕಾನೂನು ತಜ್ಞರ ಇದ್ರೊಳಗೆ ಕೂಡಿಸ್ಕೊಂಡು, ಅಡ್ವೊಕೇಟ್ಗಳನ್ನ ಕೂಡಿಸ್ಕೊಂಡು ಈ ಸಮಿತಿಯನ್ನು ಮಾಡಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದಾಗ ಅಕಸ್ಮಾತಾಗಿ ಅವರು ಒಳಗೆ ಬಿದ್ದು ನಾನು ಒಳಗೆ.
ಎಲ್ಲರಿಗೂ ನಮಸ್ಕಾರ. ಗಂಡು ಮೆಟ್ಟಿದ ಭೂಮಿ ನರಗುಂದ ತಾಲೂಕಿನ ಚಿಕ್ಕ ನರಗುಂದ ಗ್ರಾಮದ ಕಳಸಾ ಬಂಡೂರಿ ಹೋರಾಟದ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ವಿಜಯ್ ಕುಲಕರ್ಣಿ ಅವರು ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ. ನಮಸ್ಕಾರ ಹೋರಾಟಗಾರರಿಗೆ. ಇವತ್ತಿನ ದಿನ ರೈತರ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿರ್ತಕ್ಕಂತಹ ಕಳಸಾ ಬಂಡೂರಿ ಮತ್ತು ಮಹದಾಯಿ ಹೋರಾಟ, ಅದರ ಸ್ಥಿತಿಗತಿಗಳ ಬಗ್ಗೆ ಇವತ್ತು ಹೋರಾಟಗಾರರೊಂದಿಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಹಮ್ಮಿಕೊಳ್ಳೋಣ. ಎಲ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾನ್ಯ ಹೋರಾಟಗಾರರಾಗಿರ್ತಕ್ಕಂಥ ವಿಜಯ್ ಕುಲಕರ್ಣಿ ಅವರು, ನೀವು ಬಹಳಷ್ಟು ವರ್ಷಗಳಿಂದಲೂ ಕೂಡ ರೈತ ಹೋರಾಟದೊಳಗಡೆ ತೊಡಗಿಸಿಕೊಂಡಿರ್ತಕ್ಕಂಥವ್ರು. ಈ ಕಳಸಾ ಬಂಡೂರಿ ಮಹದಾಯಿ ಹೋರಾಟ ಅಂತಕ್ಕಂಥದ್ದು ಸುಮಾರು 25 ವರ್ಷಗಳಿಂದ ಆ ಹೋರಾಟ ಇವತ್ತಿಗೂ ಕೂಡ ಜೀವಂತವಾಗಿದೆ. ಆದ್ರೆ ಆ ಹೋರಾಟ ಪ್ರಾರಂಭವಾಗಿ 25 ವರ್ಷಗಳು ಕಳೆದಿದ್ರು ಸಹಿತ ಯಾವುದೇ ರೀತಿಯಾಗಿರ್ತಕ್ಕಂತಹ ಪರಿಣಾಮಕಾರಿ ಅನಿಸ್ತಕ್ಕಂತಹ ಒಂದು ಏನು ಅಂತಂದ್ರೆ ಬೆಳವಣಿಗೆಗಳು ಆ ಹೋರಾಟದೊಳಗಡೆ ಇದುವರೆಗೂ ಕೂಡ ಆಗಿಲ್ಲ. ಅದರ ಜೊತೆ ಜೊತೆಗೆ ಇವತ್ತಿನ ದಿನ ಆ ಕಳಸಾ ಬಂಡೂರಿ ಹೋರಾಟ ಅಂತಕ್ಕಂಥದ್ದು ತನ್ನ ಒಂದು ಮಹತ್ವವನ್ನ, ತೀವ್ರತೆಯನ್ನ ಕಳ್ಕೊಳ್ತಾ ಇದೆ. ಹೋರಾಟ ಇವತ್ತಿನ ದಿನಮಾನದಲ್ಲಿ ಮಂಕಾಗ್ತಾ ಇದೆ ಅಂತಕ್ಕಂಥ ಸುದ್ದಿಗಳು ಹರಡ್ತಾ ಇದ್ದಾವು. ಪ್ರಸ್ತುತ ಆ ಒಂದು ಹೋರಾಟದ ಪರಿಸ್ಥಿತಿ ಏನೈತಿ ಅಂತಕ್ಕಂಥದ್ದನ್ನು ತಾವು ತಿಳಿಸ್ಕೊಡ್ಬೇಕು.
ಮಾನ್ಯ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಹನುಮಂತಗೌಡರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ, ಈ ಒಂದು ಕಳಸಾ ಬಂಡೂರಿ ವಿಷಯದಲ್ಲಿ ತಮ್ಮ ಗಮನಕ್ಕೆ ತರುವಂಥ ವಿಷಯವನ್ನು ನಾನಿವತ್ತು ಸಂಪೂರ್ಣವಾಗಿ ತಮ್ಮ ಗಮನಕ್ಕೆ ತರ್ತೇನೆ. ಕಳಸಾ ಬಂಡೂರಿ ಅನ್ನುವಂಥದ್ದು ಒಂದು ನಮ್ಮ ಈ ಭಾಗದ ಜನರಿಗೆ, 4 ಜಿಲ್ಲೆ 9 ತಾಲೂಕಿನ ಜನತೆಗೆ ಒಂದು ನೀರನ್ನಾದರೂ ಕೊಟ್ಟು ಈ ರೈತರ ಒಂದು ಬೆಳೆಯನ್ನು ರಕ್ಷಣೆ ಮಾಡಬೇಕನ್ನುವಂಥ ಒಂದು ಯೋಜನೆ ಇದು ನೀರಾವರಿ ಯೋಜನೆ. ಅಂದರೆ ಇದು ಶಾಶ್ವತ ನೀರಾವರಿ ಅಲ್ಲ, ಇದು ಹಂಗಾಮಿ ನೀರಾವರಿ.
ಅಲ್ಲ. ಹಂಗ.
ಹಂಗಾಮಿ ನೀರಾವರಿ ನಮಗೆ ಯಾವಾಗ ಬೇಕಂತೀವಿ ಆವಾಗ ನೀರು ಕೊಡಬೇಕು ಅನ್ನುವಂಥ ಒಂದು ಯೋಜನೆ. ಅದಕ್ಕಿಂತ ಒಂದು ಪೂರ್ವದೊಳಗೆ ಮಹದಾಯಿ ಅನ್ನುವಂಥದ್ದು ಕೇವಲ ವಿದ್ಯುತ್ತನ್ನು ಉತ್ಪಾದನೆ ಮಾಡಕ್ಕಿರ್ತಕ್ಕಂಥ ಯೋಜನೆ ಮಹದಾಯಿ ಯೋಜನೆ.
ಮಾದ.
1960 ಅಕ್ಟೋಬರ್ 7ರ ಗುದ್ಲಿ ಪೂಜೆ ಮಾಡಿರ್ತಕ್ಕಂಥ ಯೋಜನೆ ಮಹದಾಯಿ ಯೋಜನೆ. ಆವಾಗ ಏನಿತ್ತು ಅಂದ್ರೆ ಸರ್ಕಾರದೊಳಗೆ ಇಡೀ ಕರ್ನಾಟಕಕ್ಕೆ ಒಂದು ಕರೆಂಟ್ ಕೊಡ್ಬೇಕಾದ್ರೆ ನಾವು ಏನು ಮಾಡ್ಬೇಕು ಅನ್ನೋಂಥ ಚಿಂತನೆ ಚಲೋ ಆತು. ಆ ಚಿಂತನಾ ಚಲೋ ಆದಾಗ ಹಾಗಾದ್ರೆ ಎತ್ತರ ಮ್ಯಾಗಿಂದ ಈ ನೀರು ಎಲ್ಲೆಲ್ಲಿ ಬೀಳ್ತೈತಿ, ಅಲ್ಲಿ ನಾವು ಇವತ್ತನ್ನ ಫ್ಯಾನನ್ನು ಕುಂಡ್ರಿಸಿ ಅಲ್ಲಿಂದ ಕರೆಂಟನ್ನು ಉತ್ಪಾದನೆ ಮಾಡಿ ಇಡೀ ಕರ್ನಾಟಕದ ಪ್ರತಿಯೊಂದು ಮನೆಗೂ ಕರೆಂಟ್ ಕೊಡುವಂಥ ವ್ಯವಸ್ಥೆ ಮಾಡಬೇಕು ಅನ್ನುವಂಥದ್ದು ಆಗಿನ ಸರ್ಕಾರದ ಒಂದು ಆಲೋಚನೆ ಇತ್ತು. ಅವಾಗ ಇದು ಏನು ಬಂತು ಅಂದ್ರೆ 1962ರೊಳಗೆ ಸರೋಜಿನಿ ಮಹಿಷಿಯವ್ರನ್ನ ಪಂಚ ಕಮಿಟಿ ಅಧ್ಯಕ್ಷರನ್ನ ಮಾಡಿ ಇದ್ರ ಬಗ್ಗೆ ಅಧ್ಯಯನ ಮಾಡಕ್ಕೆ ಹಚ್ಚಿದ್ರು ಅವ್ರು. ಮಹದಾಯಿ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡಿಕೊಡ್ರಿ. ಆವಾಗ ಸರೋಜಿನಿ ಮಹಿಷಿಯವರು ಪಂಚ ಕಮಿಟಿಯನ್ನು ಮಾಡಿಕೊಂಡು ಅದರ ಅಧ್ಯಕ್ಷ ಆಗಿ ಎಲ್ಲ ಕಡೆ 1962ರಿಂದ 64ರವರೆಗೆ ಅಧ್ಯಯನ ಮಾಡಿದ್ರು. ಅಧ್ಯಯನ ಮಾಡಿದಂಥ ಸಂದರ್ಭದೊಳಗೆ ಮಹದಾಯಿಯಿಂದ ನಮಗೆ ಹೇರಳವಾಗಿರ್ತಕ್ಕಂಥ ನೀರು ಸಿಗತೈತಿ, ಅಲ್ಲಿ ಕರೆಂಟ್ ಸಿಗ್ತೈತಿ ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಅವ್ರು ಏನು ಮಾಡಿದ್ರು, ಒಂದು ನೀಲ ನಕ್ಷೆಯನ್ನು ತಯಾರು ಮಾಡೋರು. ಅವ್ರು ನನ್ನ ಕಡೆಗೆ ಅವ ಬೇಕಾದ್ರೆ ಅವುಗಳನ್ನು ನಿಮಗೆ ಕೊಡ್ತೀನಿ. ಆ ನೀಲ ನಕ್ಷೆಯನ್ನು ತಯಾರು ಮಾಡಿ ಏನು ಮಾಡಿದ್ರು ಅಂದ್ರೆ ಕೋಟೆ ಅಂತ ಡ್ಯಾಮ್ ಕಟ್ಟಿ ಅಲ್ಲಿ ಎತ್ತರ ಮ್ಯಾಗಿಂದ ನೀರು ಕೆಡವಿ ಅಲ್ಲಿ ಕರೆಂಟನ್ನು ಉತ್ಪಾದನೆ ಮಾಡಿದ್ರೆ 300 ಮೆಗಾವಾಟ್ ಕರೆಂಟ್ ಸಿಗತೈತಿ ಅನ್ನುವಂಥದ್ದು ಒಂದು ಅಧ್ಯಯನ. ಮುಂದೆ ಸುರಾಗ ಅನ್ನುವಂಥ ಕೊಳಕ್ಕೆ ಹೋಗಿ ಅಲ್ಲಿ ತಡೆಗೋಡೆಯನ್ನು ಕಟ್ಟಿ ಅಲ್ಲಿ ಎತ್ತರ ಮ್ಯಾಗಿಂದ ನೀರು ಕೆಡವಿ ಅಲ್ಲಿನೂ ನಾವು ಇದು ಮಾಡಿ ಅಲ್ಲಿ 300 ಮೆಗಾವಾಟ್ ಕರೆಂಟ್, ಒಟ್ಟು ಟೋಟಲಿ 600 ಮೆಗಾವಾಟ್ ಕರೆಂಟ್ ಮಹದಾಯಿಯಿಂದ ಸಿಗುತ್ತೆ ಅನ್ನೋದು ನೀಲ ನಕ್ಷೆಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟರು. ಇದು ಒಂದನೇ ಹಂತ.
ಒಂದನೇ.
ಆವಾಗ ಸರ್ಕಾರ ಏನು ಮಾಡಿದೆ ಅಂದ್ರೆ ಇಷ್ಟೆಲ್ಲ ಮತ್ತು 600 ಮೆಗಾವಾಟ್ ಕರೆಂಟು ಒಂದು ಮಹದಾಯಿ ಸಿಗತೈತಿ ಅಂದ್ರೆ ಈ ಯೋಜನೆ ನಾವು ಯಾಕೆ ಮಾಡೋ ತೀವ್ರಗತಿಯಿಂದ ಅವ್ರ ಕೈಗೆ ಎತ್ತಿದ್ರು. ಅವ್ರು ಕೈಗೆತ್ತಿ ಆವಾಗ ಏನು ಮಾಡಿದ್ರು ಅಂದ್ರೆ ಆವಾಗಿನ ಸಂದರ್ಭ 10 ಕೋಟಿ ರೂಪಾಯಿಗಳನ್ನು ಕೂಡ ಬಿಡುಗಡೆ ಮಾಡಿದ್ರು ಅವ್ರು.
ಬೇಗನ ಕಾಮಗಾರಿನ ಎಸ್ಟಿಮೇಟ್ ಮಾಡ್ರಿ, ಅದನ್ನೆಲ್ಲ ವಿಚಾರಗಳನ್ನ ಪ್ರಸಾರ ಮಾಡ್ಕೊಂಡು ಮಾಡಿ ಅಂತ 10 ಕೋಟಿ ಬಿಡುಗಡೆ ಮಾಡಿದ್ರು. ಆ 10 ಕೋಟಿ ರೂಪಾಯಿ ಬರೀ ಇವ್ರು ಏನು ಮಾಡಿದ್ರು, ಸುಣ್ಣ ಹಾಕಕ್ಕೆ, ಬಣ್ಣ ಹಾಕಕ್ಕೆ, ಆಫೀಸ್ ಮಾಡಕ್ಕೆ ಮಾಡಿದ್ರು ಹೊರತಾಗಿ ಆ ಯೋಜನೆಗೆ ಒಂದು ಪೈಸಾನು ಖರ್ಚು ಮಾಡಿಲ್ಲ.
ಖರ್ಚು ಮಾಡಿ.
ಇದು ಒಂದನೇ ವಿಷಯ.
ಒಂದು.
ಎರಡನೇದು ಏನು ಬಂತು ಅಂತಂದ್ರೆ, ಮುಂದೆ ಹೊಡಮಳ್ಳಿ ಈ ಭಾಗದೊಳಗೆ ಸರೋಜಿನಿ ಮಹಿಷಿಯವರು ಆಶಿಕ್ಕಿದ್ರು, ನಮ್ಮ ಭಾಗದವ್ರು ಆಶಿಕ್ಕಿದ್ರು. ಇಲ್ಲಿ ನಮ್ಮ ನರಗುಂದ ಸುತ್ತಮುತ್ತ ಇದ್ದಾರೆಲ್ಲರೂ ಇಷ್ಟೆಲ್ಲ ನೀವು ನಮ್ಗೆ ಒಳ್ಳೆ ಆತ್ಮೀಯರಿದ್ರಿ, ಮಲಪ್ರಭಾದ ನಮಗೆ ನೀರು ಕೊಡೋದು ವ್ಯವಸ್ಥೆ ಮಾಡ್ರಿ, ಅದು ನಮ್ಮ ಭೂಮಿ ಒಂದು ಅನುಕೂಲ ಆಕೈತಿ ಅನ್ನೋದು ಒಂದು ವಾದ ಹೋದಾಗ ಅವಾಗ ಅದನ್ನ ಏನು ಮಾಡಿದ್ರು, ಸರೋಜಿನಿ ಮಹಿಷಿಯವರು 84ರೊಳಗೆ ಅದನ್ನು ತಮ್ಮ ಕೈಗೆ ತಗೊಂಡು ಮಹದಾಯಿ ಕಣಿವೆ ತಿರುವು ಯೋಜನೆ ಅಂತ ನಾಮಕರಣ ಮಾಡಿದ್ರು.
ಅನುಕೂಲ. ತಿರು.
ಅದು ತಮ್ಮ ಗಮನದಾಗಿರಲಿ, ಮಹದಾಯಿ ಯೋಜನೆ ಅಂದ್ರೆ ಬೇರೆ, ಇವತ್ತು ಮಹದಾಯಿ ಕಣಿವೆ ತಿರುವು ಯೋಜನೆ ಅಂದ್ರೆ ಬೇರೆ.
ಹ್ಞೂ. ಬೇರೆ.
ಮಹದಾಯಿ ಕೇವಲ ವಿದ್ಯುತ್ತನ್ನು ಉತ್ಪಾದನೆ ಮಾಡಾಕಿರ್ತಕ್ಕಂಥದ್ದು. ಮಹದಾಯಿ ಕಣಿವೆ ತಿರುವು ಯೋಜನೆ ಅಂತಂದ್ರೆ ಆ ನೀರನ್ನ ಮಲಪ್ರಭಕ್ಕೆ ಕೂಡಿಸಿ ಈ ಭಾಗದ ರೈತರಿಗೆ ರೈತರಿಗೂ ನೀರಾಗಬೇಕು, ಹೊಡಮಳೆ ನಮಗೇನಪ್ಪ ಅಂತಂದ್ರೆ ಕರೆಂಟ್ನ ಉತ್ಪಾದನೆ ಆಗ್ಬೇಕು ಅನ್ನುವಂಥದ್ದನ್ನು ಒಂದು ತಮ್ಮ ಅಧ್ಯಯನದೊಳಗೆ ಇಟ್ಟುಕೊಂಡು ಇದನ್ನು ಮಾಡಿರ್ತಕ್ಕಂಥ ಯೋಜನೆ ಇದು ಅರೆ ನೀರಾವರಿ ಯೋಜನೆ.
ರೈತರಿಗೂ ಅರಣ್ಯ.
ಒಂದು ಭಾಗ. ಎರಡನೇ ಭಾಗ ತಾವು ಅಂದಾಗ ನೀವು ಒಂದು ವಿಷಯವನ್ನು ಹೇಳಿದ್ರಿ, ಭಾಳ ಚಂದ ಹೇಳಿದ್ರಿ. ಇದು ನಿಮ್ಮ ಇದು ಏನಾಗತೈತಿ ಅಂತಂದ್ರೆ
ರೆಡ್ಡ್ಯಾರ ಅನ್ಸೋಕಾರ.
ಅಂದಾಗ ಏನು ಅಂತಂದ್ರೆ ಮಹದಾಯಿ ಕಣಿವೆ ತಿರು ಯೋಜನೆ, ಮಹದಾಯಿ ಕಣಿವೆ ತಿರು ಯೋಜನೆಗೆ ನಾವು ಬಂದಾಗ ಅಲ್ಲೇ ಬರೋದ್ರಿ ಕಳಸಾ, ಬಂಡೂರಿ, ಹಳತಾರ್, ಗುರ್ಕಿ, ಚೂರ್ಲಾ, ಪೋಟ್ಲಿ ಅನ್ನುವಂಥ 6 ಹಳ್ಳಗಳು.
ಯೋಜನೆ. ಆರು.
ಈ 6 ಹಳ್ಳಗಳನ್ನ ಮಲಪ್ರಭಾಗ ನಾವು ಡೈರೆಕ್ಟ್ ಮಾಡಿಕೊಂಡು ಆ ನೀರನ್ನ ನಾವು ತಗೊಂಡು ಈ ಭಾಗ ಜನರಿಗೆ ಯುಟಿಲೈಸ್ ಮಾಡ್ಕೋಬೇಕು ಅನ್ನುವಂಥದ್ದು ಒಂದು ಸಂದೇಶ, ಒಂದು ಎಸ್ಟಿಮೇಟ್ಸ್.
ಹ್ಞೂ. ಸಂದೇಶ.
ಅವಾಗ ಇನ್ನೂ ತಮ್ಮ ಗಮನಕ್ಕೆ ಕೇಳಬೇಕು ಅಂತಂದ್ರೆ, ಈ ಮಹದಾಯಿ ಯೋಜನೆ 1960 ಅಕ್ಟೋಬರ್ 2ನೇ ತಾರೀಕಿನ ಗುದ್ಲಿ ಪೂಜೆ ಮಾಡಿದ್ರು. ಆ ರೇಟ್ ಆಫ್ ಕಾಸ್ಟ್ ಎಷ್ಟಿದ್ರದ್ದು? ಕೇವಲ 85 ಕೋಟಿ. Kalasa, Banduri, Haltar, Gurki, Churla, Potli power totally project 85 ಕೋಟಿ.
ಆರು ಹಳ್ಳಗಳು ಸರ್.
ಆವಾಗಿನ 80 60ರೊಳಗೆ 85 ಕೋಟಿ. ಆ 85 ಕೋಟಿ ಒಳಗೆ 10 ಕೋಟಿ ರೂಪಾಯಿಗಳು ಕೂಡ ಕೇಂದ್ರದವ್ರು ಬಿಡುಗಡೆ ಮಾಡಿದ್ರು. ಮುಂದೆ ಅದು ಏನು ಬಂತು ಅಂದ್ರೆ, ಈ ಯೋಜನೆಗೆ 50 ಕೋಟಿಕಿಂತ ಹೆಚ್ಚಿಗೆ ಏನಾರು ಹೋತು ಅಂತಂದ್ರೆ ಕೇಂದ್ರದ ಪರವಾನಗಿ ಬೇಕು. ಆವಾಗಿರ್ತಕ್ಕಂಥ ಸರ್ಕಾರ ಭಾಳ ಚಂದ ಚಿಂತನೆ ಮಾಡಿದ್ರು ಅವರು. ಕೇಂದ್ರದ ಪರವಾನಗಿ, ಕೇಂದ್ರದವ್ರ ಆದೇಶವನ್ನು ಕೇಳಾದ ನಾವು ರಾಜ್ಯ ಸರ್ಕಾರದವ್ರು ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಕಳಸಾ ಪ್ರಾಜೆಕ್ಟಿಗೆ 49.5 ಮಾಡಿದ್ರು ಕೋಟಿ.
ಹಾಂ.
ಆಮ್ಯಾಗ ಬಂಡೋರಿಗೆ 45.5 ಮಾಡಿದ್ರು. ಅಂದ್ರೆ ಕೇಂದ್ರದ ನಾವು ಪರ್ಮಿಷನ್ ಕೇಳೋದು ಬೇಡ, ಎಸ್.
ಬೇಡ, ಎರಡು ಭಾಗ ಮಾಡ್ಕೊಂಡು ನಾವು ಮಾಡ್ಕೊಳ್ಳೋದು.
ಅಂದ್ರೆ ಮಹದಾಯಿ ಯೋಜನೆ ಆಗ ತಮ್ಗೆ ಹೇಳಿದಲ್ಲ, ಮಹದಾಯಿ ಯೋಜನೆನೇ ಬೇರೆ, ಕಳಸಾ ಬಂಡೂರಿ ಯೋಜನೆ ಬೇರೆ.
ಹಾಂ.
ಈ ರೀತಿ ಮಾಡ್ಕೊಂತ ಬಂದು ಈ ಯೋಜನೆಗೆ ಚಾಲನೆ ಕೊಟ್ಟಾಗ ಗೋವಾದವ್ರಿಗೆ ಇದರ ಬಗ್ಗೆ ಚಕಾರ ಗೊತ್ತಿಲ್ಲ, ಯೋಜನೆನೂ ಗೊತ್ತಿಲ್ಲ. ಆದ್ರೆ ಅವ್ರಿಗೆ ಏನ್ ಬಂತು, ಮಹದಾಯಿಯಿಂದ 600 ಮೆಗಾವ್ಯಾಟ್ ಕರೆಂಟನ್ನು ತಗೊಂತಾರ ಅಂದ ಕೂಡಲೇ ಅವ್ರು ಏನ್ ಮಾಡಿದ್ರು, ಈ ಸೋಪಾನ ಕರೆಂಟ್ ತಗೊಂತಾರ ಅವ್ರು.
ಹ್ಞೂ.
ಗೋವಾಕ್ಕೆ ಹೋಗ್ತಕ್ಕಂಥ ಕರೆಂಟು ನಮ್ಮ ಸೋಪಾದಾಗಿಂದ, ಭೂಮಿ ನಮ್ಮದು, ಅಲ್ಲೆಲ್ಲ ಮಾಡಿರ್ತಕ್ಕಂಥವ್ರು ನಾವು, ಕರೆಂಟ್ ಕೊಡೋದು ಗೋವಾದಾಗ ಕೊಡ್ತೀವಿ. ಆವಾಗ ಅವ್ರು ಏನು ಮಾಡಿದ್ರು, 1 ರೂಪಾಯಿ 30 ಪೈಸಕ್ಕೆ ಒಂದು ಯೂನಿಟ್ ಕರೆಂಟ್ ತೊಗೊಂತಾರೆ. ಇವತ್ತಿಗೂ ಅಗ್ರಿಮೆಂಟ್ ಐತೆ ಅದು. ಆ ವಿಷಯ ಇರಲಿ, ರಾಜಕೀಯ ವಿಷಯ ನಾವು ಮಾತಾಡೋದು ಬೇಡ. ಮುಂದೆ ಅವ್ರು ಏನು ಮಾಡಿದ್ರು, ಏನಾದ್ರು 6 ಮೆಗಾವಾಟ್ ಕರೆಂಟನ್ನು ಉತ್ಪಾದನೆ ಮಾಡಿ ಕರೆಂಟ್ ನಮಗೆ ಕೊಡ್ರಿ, ಹೊಡಮ ರಿವರ್ಸ್ ನೀವೇನಂದ್ರೆ ಬಾಡಿಗೆಗೆ ತೋಡ್ರಿ ಅನ್ನುವಂಥ ವಾದ ಅವ್ರು ತಂದಿಟ್ಟರು. ಈಗ ನಿಮ್ಗೆ ಯಾಕೆ ಹಿನ್ನೆಲೆ ಯಾಕೈತಿ ಅನ್ನೋದ್ರ ಬಗ್ಗೆ ತಾವು ಕೇಳ್ತಕ್ಕಂಥ ಪ್ರಶ್ನೆ ನಾವು ಉತ್ತರ ಕೊಡ್ಬೇಕು. ಮುಂದೆ ಅದು ಅಷ್ಟಾದ ನಂತರ ಅವಾಗ ಇರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರ ಆವಾಗ ಚೆನ್ನಾಗಿದ್ರು. ಹಂಗಾರೆ ಕರೆಂಟ್ ಅವ್ರಿಗೆ ಕೊಡ್ಬೇಕು, ಹೊಡಮ ನಾವು ತಗೋಬೇಕು ಅಂದ್ರೆ ಇದ್ಯಾವುದು ಭೂಮಿ ಹೋಗೋದು ನಮ್ದು, ಕಟ್ಟುವಾರ ನಾವು, ಎಲ್ಲ ಖರ್ಚು ನಮ್ದು, ಅವ್ರಿಗೆ ಕರೆಂಟ್ ಕೊಟ್ಟು ನಾವು ತಗೋ ಬೇಡ ಅನ್ನೋದು ಏನು ಅವಾಗ ಏನು ವಾದ ಮಾಡಿ ನಿಲ್ಸಿದ್ರು, ಅದು ಒಂದು ಇವತ್ತಿಗೆ ನಮ್ಗೆ ಅನುಕೂಲ ಆಗಿರ್ತಕ್ಕಂಥ ಒಂದು. ಇನ್ನೊಂದು ಎರಡನೇ ಭಾಗದಾಗ ಇವತ್ತು ಹೋದಿವಿ ಅಂದ್ರೆ 2018 ಆಗಸ್ಟ್ 14ನೇ ತಾರೀಕಿಗೆ ನ್ಯಾಯಾಲಯಗಳು ಸ್ಪಷ್ಟವಾಗಿ ಆರ್ಡರ್ ಮಾಡ್ತಾರೆ. ಏನಂತ, ಕಳಸಾ ಬಂಡೂರಿಂದ 7.56 TMC ತೋರಿ, ಆಮೇಲೆ ಮಾದಾಯಿಂದ ನಿಮ್ಗೆ ಕರೆಂಟ್ ಉತ್ಪಾದನೆ ಬೇಕಂದ್ರೆ 8.5 TMC ತೊಗೊಂಡು ಕರೆಂಟ್ ಉತ್ಪಾದನೆ ಮಾಡಿ ಮತ್ತು ಮಾದಾಯಿ ಬಿಡ್ರಿ ಆ ನೀರು ಅನ್ನುವಂಥದ್ದನ್ನು ಮನನ ಮಾಡಿದ್ರು. ಇದು ತಮ್ಮಲ್ಲಿ ಸ್ಪಷ್ಟವಾಗಿರಲಿ.
ಸ್ಪಷ್ಟವಾಗಿ.
ಯಾಕಂದ್ರೆ 2018 ಆಗಸ್ಟ್ 14ನೇ ತಾರೀಕು, ಇನ್ನೂ ಒಂದಿನ ಬಿಫೋರ್ ನಮ್ಮ ಸ್ವಾತಂತ್ರ್ಯಕ್ಕಿಂತ ಪೂರ್ವದೊಳಗನ ಆರ್ಡರ್ ಮಾಡಿದ್ರು ಅವ್ರು. ಆದ್ರೆ ಆವಾಗಿರ್ತಕ್ಕಂಥ ಈ ಸರ್ಕಾರದವ್ರು ಏನು ಮಾಡಿದ್ರು, ನ್ಯಾಯಾಧಿಕರಣ ಐತಿ, ನ್ಯಾಯಾಧಿಕರಣ ಏನು ನಿರ್ಣಯ ತಗೊಂಡು ಆ ನಿರ್ಣಯ ಕೊನೆ ನಿರ್ಣಯ ಅಂತ ಹೇಳ್ಕೊಂತ ಬಂದರು. ನ್ಯಾಯಾಧಿಕರಣ ಸ್ಪಷ್ಟವಾಗಿ ಆರ್ಡರ್ ಮಾಡಿದ್ರು ಕೂಡ ಇದಕ್ಕೆ ಯಾವ ಅಡೆತಡೆಗಳಿಲ್ಲ, ಇದ್ರ ಬಗ್ಗೆ ಯಾವ ಚಿಂತನೆ ಮಾಡಕ್ಕೆ ಹೋಗ್ಬೇಡ್ರಿ, ಈ ಕಾಮಗಾರಿ ಪೂರ್ಣ ಮಾಡ್ಕೊಂಡು 7.56 TMC utilise ಮಾಡ್ಕೊಡ್ರಿ, ಮತ್ತು ಕರೆಂಟ್ ಬೇಕಾಗಿತ್ತು ಅಂದ್ರೆ ಮಾದಾಯಿಂದ 8.5 TMC ತೊಗೊಂಡು ಕರೆಂಟ್ ಉತ್ಪಾದನೆ ಮಾಡಿ ಮತ್ತು ಮಾದಾಯಿ ಬಿಡ್ರಿ, ಸ್ಪಷ್ಟವಾಗಿ ಆರ್ಡರ್ ಮಾಡಿದ್ರು. ಆದರೂ ಕೂಡ ಅದನ್ನು ಇವರು ಲೆಕ್ಕಕ್ಕೆ ತೋರ ಮತ್ತು ಕೋರ್ಟ್ನಾಗ ಐತಿ ಅನ್ನುವಂಥ ವಾದ ಮಾಡ್ಸಕತ್ರ ಹೊರತಾಗಿ ಈ ಕಾಮಗಾರಿ ಪೂರ್ಣ ಮಾಡಿಲ್ಲ. ಒಂದು ನಿಮಗೆ ಎಲ್ಲಿ ವಿಳಂಬ ಆಗೈತಿ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಬಿಡ್ತೇನೆ. ಇವತ್ತು ರೈತರಿಂದ ವಿಳಂಬ ಆಗೈತಿ, ರೈತರಂತೂ ರೈತರಿಂದ ಯಾರು ವಿಳಂಬ ಆಗಿಲ್ಲ, ಆದ್ರೆ ಹೋರಾಟಗಾರರಿಂದ ವಿಳಂಬ ಆಗೈತಿ, ಆಮ್ಯಾಗ ರಾಜಕಾರಣಿಗಳಿಂದ ವಿಳಂಬ ಆಗೈತಿ. ಇದ್ರೊಳಗೆ ಏನಾಯ್ತು, ನಾನು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಕಳಸಾ, ಬಂಡೂರಿ, ಹಳತಾರಿ, ಗುರ್ಕಿ, ಚೂರ್ಲಾ, ಪುಡ್ಲ ಅನ್ನೋ 6 ಹಳ್ಳಗಳನ್ನ ಏನು ಕೂಡಿಸ್ಬೇಕಂತ ಹೇಳಿ ಹೋರಾಟ ಮಾಡ್ಕೊಂತ ಬಂದೆ. ಆ ಸಂದರ್ಭದಲ್ಲಿ ಯಾವ ರಾಜಕೀಯ ಇದ್ದಿಲ್ಲ.
ಆಗಿನ ಸಂದರ್ಭದೊಳಗೆ ಯಾವುದೇ ರಾಜಕೀಯ
ಯಾವ ರಾಜಕೀಯ ಎಲ್ಲರೂ ನನ್ನ ಸಪೋರ್ಟ್ ಮಾಡಿದ್ರು. ಒಮ್ಮೆ ಕರೆ ಕೊಟ್ರೆ 10ರಿಂದ 15 ಸಾವಿರ ಜನ ಕೂಡ್ತಿದ್ರು, ಅಷ್ಟು ಸ್ಪಷ್ಟವಾಗಿತ್ತು.
ಕೊಡ್ತೀವಿ.
ಮುಂದೆ ಏನಾಯ್ತು, ಮಾದಾಯ ಎನ್ನುವಂಥ ಒಂದು ಬಿರುಗಾಳಿ ತಮ್ಮಂದಿನ ಒಳಗೆ ಹೋಗಿಸಿದ್ರು, ಅಲ್ಲಿಂದ ರಾಜಕೀಯ ಸ್ಟಾರ್ಟ್.
ರಾಜಕೀಯ ಪ್ರವೇಶ ಆಯ್ತು. ಹಂಗಾದ್ರೆ ಒಟ್ಟಾರೆಯಾಗಿ ಹೋರಾಟವನ್ನು ರಾಜಕೀಯ ಪಕ್ಷಗಳು ಅಥವಾ ರಾಜಕೀಯ ನಾಯಕರೇನಾದರೂ ದಾರಿ ತಪ್ಪಿಸಿದ್ರ ಅಥವಾ ಹೋರಾಟಗಾರರೊಳಗನ ಭಿನ್ನಾಭಿಪ್ರಾಯ ಬಂದು ಏನಾದರೂ ದಾರಿ ತಪ್ಪ?
ಒಂದು ರಾಜಕಾರಣಿಗಳು ಸಂಪೂರ್ಣ ಇದರೊಳಗೆ ಇನ್ವಾಲ್ವ್ ಆಗಿ ದಾರಿ ತಪ್ಪಿಸಿದ್ರು. ಆವಾಗ ಕೆಲವೊಂದು ರಾಜಕಾರಣಿಗಳ ಮಾತು ಕೇಳಿ ಹೋರಾಟಗಾರರು ಅವ್ರಿಗೆ ಕೂಡ್ಕೊಂಡು ಇಬ್ಬರು ಕೂಡ ದಾರಿ ತಪ್ಪಿಸಿದ್ರು.
ದಾರಿ ತಪ್ಪಿಸಿದ್ರು.
ನರಗುಂದ ಅಂದ ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ರೈತ ಬಂಡಾಯ. ಆ ನರಗುಂದ ಭಾಗದೊಳಗಡೆ ಇರ್ತಕ್ಕಂಥ ರೈತರು ಎಷ್ಟೊಂದು ಆತ್ಮವಿಶ್ವಾಸಿಗಳು ಮತ್ತು ಹೋರಾಟಗಾರರು ಅಂತಂದ್ರೆ, ಒಂದು ಹೆಜ್ಜೆ ಮುಂದಿಟ್ರು ಅಂದ್ರೆ ಹಿಂದೆ ಸರಿತಕ್ಕಂಥ ಮಾತ ಇಲ್ಲ. ಉದಾಹರಣೆಗೆ ಆಗ ನಡೆದಿರ್ತಕ್ಕಂಥ ರೈತ ಬಂಡಾಯದೊಳಗಡೆ ಅಸ್ತಿತ್ವದೊಳಗಡೆ ಇರ್ತಕ್ಕಂಥ ಸರ್ಕಾರವನ್ನೇ ಉರುಳಿಸ್ತಕ್ಕಂಥ, ಮುಂದೊಂದು ದಿನ ಅಂಥದ್ದೊಂದು ನರಗುಂದ ಬಂಡಾಯ ಇನ್ನೊಂದು ಆಗ್ತಕ್ಕಂಥ ಸಾಧ್ಯತೆಗಳು ಈ ಹೋರಾಟದ ಮುಖಾಂತರ ಸಾಧ್ಯತೆ ಐತೇನೋ, ಏನ್ ಹೇಳ್ತೀರ?
ಒಂದು ತಮ್ಮ ಗಮನಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಒಂದು ಹೋರಾಟದಿಂದ ಏನು 1980ರೊಳಗೆ ಆಗಿರ್ತಕ್ಕಂಥ ಒಂದು ನರಗುಂದ ಬಂಡಾಯ, ಆ ಬಂಡಾಯವನ್ನು ಮಲಕ್ ಹಾಕೊಂಡ ನಾನು 2001 ದೀಪಾವಳಿ ಮರಿಪಾಟಿನ ದಿವಸ ಈ ಹೋರಾಟವನ್ನು ಹುಟ್ಟಾಕಿದೆ. ಇವತ್ತು 25 ವರ್ಷ ಗತಿಸಿದ್ವಿ, 25 ವರ್ಷ ಚಾಲೂ ಆಗೈತೆ. ಆವಾಗ ನಾನೇನು ಅನ್ಕೊಂಡೆ, ಅಕಸ್ಮಾತಾಗಿ ಹಿಂದಿನಂಗೆ ನರಗುಂದ ಬಂಡಾಯದಂಗೆ ಮರುಕಳಿಸ್ತಿ ಅಂದ್ರೆ ನಾನು ಒಳಗೆ ಹೋದ್ರೆ ಹೊರಗೆ ಬರೋದಿಲ್ಲ. ಹಂಗಾರೆ ಇದನ್ನ ಏನು ಮಾಡ್ಬೇಕು ಅಂತ ಕೆಲವೊಂದು ಮಂದಿ ನಾನು ಕಾನೂನು ತಜ್ಞರ ಇದ್ರೊಳಗೆ ಕೂಡಿಸ್ಕೊಂಡು, ಅಡ್ವೊಕೇಟ್ಗಳನ್ನ ಕೂಡಿಸ್ಕೊಂಡು ಈ ಸಮಿತಿಯನ್ನು ಮಾಡಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದಾಗ ಅಕಸ್ಮಾತಾಗಿ ಅವರು ಒಳಗೆ ಬಿದ್ದರೆ ನಾನು ಒಳಗೆ ಬಿದ್ದರೆ ಪುಕ್ಕಟಾಗಿ ಹೊರಗೆ ಬರ್ತೀವಿ ಅನ್ನೋದು ಉದ್ದೇಶ ಇಟ್ಕೊಂಡು ಇದನ್ನು ನಾನು ತಮ್ಮ ಗಮನಕ್ಕೆ ತರ್ತೀನಿ. ಅದನ್ನು ಮಾಡಿದೆ. ಈ ಒಂದು ದಶೆಯೊಳಗೆ ಏನು ಬಂತು ಅಂದ್ರೆ, ನರಗುಂದ ಇರ್ತಕ್ಕಂಥ ರಾಜಕಾರಣಿ ಅಂತ ಅಷ್ಟೇ ಅಲ್ಲ, ಇಡೀ ನಮ್ಮ ಕರ್ನಾಟಕ ಇರ್ತಕ್ಕಂಥ ಏನು ಈ ಮೂರು ಪಕ್ಷಗಳಲ್ಲ, ಕಾಂಗ್ರೆಸ್ ಆಯ್ತು, BJP ಆಯ್ತು, JDS ಆಯ್ತು, ಇವರಲ್ಲಿ ಏನೈತಿ, ನಮ್ಮ ಸರ್ಕಾರ ಇದ್ದಾಗ ಮಾಡ್ಬೇಕು, ನಾವ ಮಾಡ್ಬೇಕು ಅನ್ನುವಂಥ ಕೆಟ್ಟ ಭಾವನೆ ಮೂಡ್ತಿ ಮೂಡ್ದಾಗ ಈ ಹೋರಾಟಗಾರರಲ್ಲಿ ಅದ ಮೂಡ್ತಿ.
ಅಂದ್ರೆ ನಮ್ಮ ಸರ್ಕಾರ ಇದ್ದಾಗ ಮಾಡ್ಬೇಕು, ನಾವು ಹೆಸರು ತಗೋಬೇಕು, ಕಳಸಾ ಬಂಡೂರಿ ಮಹದಾಯಿ ಯೋಜನೆ ನಾವೇ ಮಾಡಿದ್ವಿ ಅಂತಕ್ಕಂಥ ಸಂಪೂರ್ಣ ಹೆಸರನ್ನು ತಾವು ತಗೋಬೇಕಂತ.
ಅಂದ್ರೆ 50 ವರ್ಷದವರೆಗೆ ನಾವು ಆಳ್ಕೊಂತ ಹೋಗ್ಬೇಕು. ಈ ಕೆಟ್ಟ ಭಾವನೆಯಲ್ಲಿ ಬಂದಾಗ ಹೋರಾಟಗಾರರಲ್ಲಿ ಅದು ಮೂಡ್ತದ. ಅವ್ರು ಯಾವಾಗ ಸಪೋರ್ಟ್ ಮಾಡಿದ್ರೆ ಹಂಗಾರೆ ನಾವ ಹೋರಾಟ ಮಾಡಿದ್ವಿ, ನಾವು ಹುಟ್ಟಾಗಿದ್ವಿ, ನಾವ ಹೆಸರು ಬರ್ಲಿ ಅಂತ ಇವ್ರು ಏನು ಹೆಸರಿಗಾಗಿ ಬಡ್ದಾಡಿದ್ರಲ್ಲ, ಉತ್ತರ ಕರ್ನಾಟಕದ 4 ಜಿಲ್ಲೆ 9 ತಾಲೂಕಿನ ಜನತನ ಕೊಲೆ ಮಾಡಿದ್ರು ಅನ್ನೋದು ನೇರವಾಗಿ ನಿಮ್ಗೆ ಹೇಳ್ತೇನೆ. ಇವರು ತಮ್ಮದೇ ಆಗಿರ್ತಕ್ಕಂಥ ಸ್ವಾರ್ಥಕ್ಕಾಗಿ ನನ್ನ ಒಬ್ಬನ ಬಲಿಪಶು ಮಾಡೋದ್ರೊಳಗ ಇಡೀ ಉತ್ತರ ಕರ್ನಾಟಕ ಜನರನ್ನ ಬಲಿಪಶು ಮಾಡಿದ್ರು. ಇದು ಒಂದು. ಆಮೇಲೆ ಇನ್ನೊಂದು ಹೆಜ್ಜೆ ಮುಂದೆ ನಿಮ್ಗೆ ಹೇಳ್ಬೇಕಾದ್ರೆ ಆಗಲೇ ಒಂದು ಮಾತಾಡಿದೆ, ಅಕಸ್ಮಾತಾಗಿ ಮುಂದೆ ಏನಾದರೂ ನರಗುಂದ ಬಂಡಾಯ ಹಿಂದೆ 80ರಂಗ ಆದಾಗ ಮತ್ತೆ ಮರುಕಳಿಸತೇನೋ ಅಂತಂದ್ರೆ, ಇದು ನಿಜವಾಗಿ ತಾವು ಕೇಳ್ತಕ್ಕಂಥದ್ದು ಸ್ತುತ್ಯವಾಗಿರ್ತಕ್ಕಂಥ ವಿಷಯ. ಯಾಕಂದ್ರೆ ನಮ್ಮ ನರಗುಂದ ಜನ ಹೆಂಗದಾರ ಅಂದ್ರೆ, ಇಡೀ ದೇಶ ಮಲ್ಕೊಂಡಿತ್ತಂದ್ರೆ ನರಗುಂದ ಎದ್ದು ಕುಂತಿರ್ತದೆ, ಮತ್ತು ನರಗುಂದ ಮಲ್ಕೊಂಡೈತಿ ಅಂದ್ರೆ ಇಡೀ ದೇಶ ಎದ್ದಿರ್ತದೆ. ಇದು ತಮ್ಮ ಗಮನದಾಗಿರ್ತಕ್ಕಂಥ. ಈಗ ನಮ್ಮ ಜನ ಏನ್ ಮಾಡ್ಯಾರ, ಏನು ಬಿಡಪ್ಪ ಅಂದ್ರೆ ನಿರಾಶರಾಗ್ಯಾರ. ನಿರಾಶರಾಗಿ ಆಗಿ ಇವತ್ತು ಎಲ್ಲಿಗೆ ಬಂದಾರ ಅಂದ್ರೆ ಪೂರ ಗ್ವಾಡಿಗೆ ಹತ್ತಾರ. ಮತ್ತು ಒಂದ್ ವೇಳೆ ಅಕಸ್ಮಾತ್ ಆಗಿ ಎದ್ರಂದ್ರ ನರಗುಂದ ಮೂರನೇ ಬಂಡಾಯ ಆಗುವುದು ಸತ್ಯ. ಆದ್ರೆ ಅದ್ರೊಳಗೆ ಏನಪ್ಪ ಅಂದ್ರೆ ವಿಭಿನ್ನ ಆಕೈತಿ. ಹಿಂದೆ ನಾವು ಸರ್ಕಾರದ ವಿರುದ್ಧ, ಸರ್ಕಾರ ನಡತಕ್ಕಂಥ ಕೆಲವೊಂದು ಅಧಿಕಾರಿಗಳ ವಿರುದ್ಧ ಮಾಡಿದ್ವಿ. ಈ ಸಲ ಹಂಗಾಗುದಿಲ್ಲ. ಈ ರಾಜಕಾರಣಿಗಳ ವಿರುದ್ಧ ಹೋರಾಟ ಆಕೈತಿ.
ರಾಜ್ ರಾಜಕಾರಣಿಗಳ ವಿರುದ್ಧ.
ಮೂರನೇ ಒಂದು ನರಗುಂದ ಬಂಡಾಯ ಆಗುವಂಥದ್ದು ಇದು ವಿಭಿನ್ನ. ಈ ರಾಜಕಾರಣಿಗಳು ಏನದಾರಲ್ಲ, ಇವ್ರ ವಿರುದ್ಧನ ಹೋರಾಟ ಆಕತಿ. ಆವಾಗ ಇವ್ರ ವಿರುದ್ಧ ಆತು ಅಂದ್ರೆ ಈ ರಾಜಕಾರಣಿಗಳು ಒಬ್ರು ಉಳಿದಲ್ಲ.
ರೈತರ ಶಕ್ತಿ ಅಂತಕ್ಕಂಥದ್ದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಇಡೀ ಜಗತ್ತಿಗೆ ಅನ್ನ ಹಾಕ್ತಕ್ಕಂಥ ಆ ರೈತ ಏನಾದರೂ ಮನಸ್ಸು ಮಾಡಿದ ಅಂದ್ರೆ, ರೈತರ ಬಗ್ಗೆ ಕಾಳಜಿ ಇಲ್ಲದೆ ಇರತಕ್ಕಂಥ, ದರಕಾರ ಇಲ್ಲದೆ ಇರತಕ್ಕಂಥ ಈ ಸರ್ಕಾರಗಳಿಗೆ ಖಂಡಿತವಾಗ್ಲೂ ಮಣ್ಣು ಮುಕ್ಕಿಸ್ತಕ್ಕಂಥ ಶಕ್ತಿ ಆ ರೈತರೊಳಗಡೆ ಐತಿ. ಕೊನೆಯದಾಗಿ ರೈತರ ಪರವಾಗಿ ರಾಜಕಾರಣಿಗಳಿಗೆ, ಸರ್ಕಾರಕ್ಕೆ ಏನು ಸಂದೇಶವನ್ನು ಕೊಡ್ತೀರಿ?
ನಾನು ತಮ್ಮ ಮುಖಾಂತರ ಈ ಎಲ್ಲ ಪಕ್ಷದವ್ರಿಗೆ ನಾನು ವಿನಂತಿ ಮಾಡ್ಕೊತೇನೆ. ಯಾಕಂದ್ರೆ ನರಗುಂದ ರೈತರ ಕೆಣಕಬೇಡ್ರಿ, ಕೆಣಕಿ ಅವ್ರನ್ನ ಸಿಟ್ಟಿಗೆ ಕೆಲಸ ಮಾಡಬೇಡ್ರಿ. ನಿಮಗೇನಾದರೂ ಒಂದು ಇದ್ರ ಬಗ್ಗೆ ಮಾನ್ಯತೆ ಇದ್ರೆ, ಮಾನವೀಯತೆ ಇದ್ರೆ, ಆಮೇಲೆ ಜನರ ಬಗ್ಗೆ ಕಂಪನ ಇದ್ರೆ, ಅನುಕಂಪ ಇದ್ರೆ, ರೈತರಿಗೆ ನಾನು ಏನಾದರೂ ಒಳ್ಳೆಯದನ್ನು ಮಾಡಿ ಕೊಟ್ಟೇವೆ ಅನ್ನುವಂಥ ಹೆಸರು ತಗೋಬೇಕು ಭಾವನೆ ನಿಮ್ಮಲ್ಲಿ ಇದ್ದದ್ದ ನಿಜ ಆದ್ರೆ ಇದನ್ನೆಲ್ಲನೂ ಬಿಡ್ರಿ. ಮೊದಲ ಕಳಸಾ ಬಂಡೂರಿ ಕಾಮಗಾರಿನ ಪೂರ್ಣ ಮುಗಿಸಿ ಜನರತೆ ಬಂದ್ರಿ ಅಂದ್ರೆ ಜನ ನಿಮ್ಮ ಫೋಟೋ ಮನೆಯಾಗಿಟ್ಟು ಪೂಜೆ ಮಾಡಿ ನಿಮ್ಮ ಬೆನ್ನತ್ತಾರ. ಇಲ್ಲ ಅಂದ್ರೆ ನಿಮಗೆ ಏನು ಅನುಕೂಲ ಆಗುವಂಥವು ಅದಾವು ಅವನ್ ತೋಡ್ ಬೆನ್ನ ಹತ್ತಾರ ಅನ್ನುವಂಥ ಮಾತನ್ನ ಇವತ್ತು ನಿಮ್ಮ ಮುಖಾಂತರ ನಾನು ಹೇಳ್ತೇನೆ.
ನಮಸ್ಕಾರ. ಇಲ್ಲಿವರೆಗೂ ಮಾನ್ಯ ವಿಜಯ್ ಕುಲಕರ್ಣಿ ಅವರು ಪ್ರಸ್ತುತ ಕಳಸಾ ಬಂಡೂರಿ ಹೋರಾಟ ಯೋಜನೆ ಯಾವ ಸ್ಥಿತಿ ಒಳಗಡೆ ಇದೆ, ಮುಂದೆ ಏನಾಗಬೇಕು ಅಂತಕ್ಕಂಥ ವಿಚಾರಗಳನ್ನ ನಮ್ಮೊಟ್ಟಿಗೆ ಹಂಚ್ಕೊಂಡ್ರು. ಅವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಒಟ್ಟಾರೆಯಾಗಿ ನಮ್ಮ ಆಶೆ ಇಷ್ಟ ಏನಾದರೂ ಆಗಲಿ, ಆ ಯೋಜನೆ ಅಂತಕ್ಕಂಥದ್ದು ಆದಷ್ಟು ಜಲ್ದಿ ಏನು ಅಂತಂದ್ರೆ ಕಾರ್ಯರೂಪಕ್ಕೆ ಬರಲಿ, ನಮ್ಮ ರೈತ ಜನಾಂಗಕ್ಕೆ ಒಳ್ಳೆಯದಾಗಲಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.